ಕಲಿಯುಗ, ಈ ಕಲಿಯುಗದಲ್ಲಿ ಕರ್ಮದ ರೌದ್ರನರ್ಥ ಹೆಚ್ಚಾಗಿ ನ್ಯಾಯ ದೇವತೆ ಮೇಲೆ ಅನ್ಯಾಯ ಕುಳಿತು ರುದ್ರ ತಾಂಡವಾಡುತ್ತಿರುವಾಗ ಬಡವನ ಬದುಕು ಸಿಡಿಲು ಬಡದ ಮರದಂತಾಗಿದೆ. ಅಷ್ಟೇ ಯಾಕೆ, ಹೆಣ್ಣಿನ ಮೇಲೆ ಕಾಮ ಎಂಬ ಕಾಮಾಂಧರ ಕಚ್ಚೆರಿದು ಅತ್ಯಾಚಾರಕ್ಕೆ ನಲುಗಿ ಹೋಗಿದೆ ಭಾರತದ ಬಡ ಹೆಣ್ಣು ಮಕ್ಕಳ ಭಾರವಾದ ಜೀವನ. ಇನ್ನು ಈ ಜಗತ್ತಿಗೆ ಅನ್ನ ನೀಡುವ ದೇವರೆಂದೆನಿಸಿಕೊಂಡ ಆ ರೈತನ ಮೇಲೆ ರಾಜಕೀಯ ಎಂಬ ರಾಕ್ಷಸರು ಕುಳಿತು ರಕ್ತ ಹೀರುತ್ತಿರುವಾಗ ಬಳಲಿ ಬಳಲಿ ಬೆಂಡಾಗಿ ಹೋಗಿದೆ ಭಾರತದ ಬಡ ರೈತನ ಬದುಕು. ಅಂದಾಗ ಈ ಸಮಾಜದಲ್ಲಿ ನ್ಯಾಯ ಧರ್ಮ ನೀತಿಯನ್ನು ತುಳಿದು ನಿಂತಿರುವ ಆ ಬಂಡರ ಪುಂಡಾಟಿಕೆಯನ್ನು ಬುಡ ಸಮೇತ ಕಿತ್ತೊಗೆಯಲು ಹುಟ್ಟಿ ಬಂದಿದ್ದಾನೆ ಈ ಕಲಿಯುಗದಲ್ಲಿ ಕರ್ಣ. ಇಪ್ಪತ್ತೈದು ವರ್ಷಗಳ ಹಿಂದೆ ನನ್ನ ತಂದೆ ತಾಯಿಯನ್ನು ಕೊಂದ ಪಾಪಿಗಳ ರುಂಡವನ್ನು ಚೆಂಡಾಡಿ ಅವರ ರಕ್ತದಿಂದ ನನ್ನ ತಂದೆ ತಾಯಿಯ ಸಮಾಧಿಗೆ ರಕ್ತಾಭಿಷೇಕ ಮಾಡದಿದ್ದರೆ ನನ್ನ ಹೆಸರು ಕಲಿಯುಗದ ಕರ್ಣನೇ ಅಲ್ಲ. लगी तो आग कहते हैं, बुझी तो राख। उसी राख से बना हुआ इस बारूद को ये लोग आज की रात मुझे कर्णा नाम से जानते हैं, है? ಯಾರು ಬಂದ್ರು ಅಂತ ಕಾಣುತ್ತೆ.
ಹಲೋ ಮಿಸ್ಟರ್, ದಾರಿಯಲ್ಲಿ ಮೈ ಉಬ್ಬಿಸಿಕೊಂಡು ಗೂಳಿ ನಿಂತಾಗೆ ನಿಂತಿದ್ದೀರಲ್ಲ, ಸ್ವಲ್ಪ ದಾರಿ ಬಿಟ್ಟು ನಿಂತ್ಕೊಡ್ರಿ. ಅಷ್ಟಕ್ಕೂ ಹರಿಯದ ನನ್ನಂತ ಹೆಣ್ಣು ಮಕ್ಕಳನ್ನು ಕಂಡ್ರೆ ಹುಚ್ಚರಂತೆ ಜೊಲ್ಲು ಸುರಿಸುವ ನೀನೊಬ್ಬ ಕಾಮುಕ ಅಂತ ಕಾಣಿಸುತ್ತೆ.
ए माते करियम्मा देवी, तेरे दरबार में ये बंदा फरियाद करता है, ये बंदा ये फरियाद करता है, ऐसा हुस्न औरत को मत बना मेरी माँ, आजकल हम जैसे जवान लड़कों का जिंदगी बर्बाद करता है। काम का ಲೇ ಬಂಡ ಹೆಣ್ಣೆ, ಈ ಸಮಾಜದಲ್ಲಿ ಹುಟ್ಟುವ ಪ್ರತಿಯೊಂದು ಗಂಡು ಮಗುವಿಗೂ ಅಕ್ಕ, ತಾಯಿ, ತಂಗಿ ಎಂಬ ಪ್ರೀತಿಯ ಮಮತೆಯನ್ನು ಕೊಟ್ಟು ಬೆಳೆಸಿದ್ದಾರೆ ಈ ಸಮಾಜದ ತಂದೆ ತಾಯಂದಿರು. ಅಂಥದ್ರಲ್ಲಿ ಫ್ಯಾಷನ್ ಎಂಬ ಮಾಯಲೋಕಕ್ಕೆ ಸಿಕ್ಕು ಈ ರೀತಿ ಅರ್ಧಂಬರ್ಧ ಬಟ್ಟೆ ತೊಟ್ಟು ನಮ್ಮಂತ ಹುಡುಗರದರಿಗೆ ಬಂದ್ರೆ, ಏ ಹರಿಯದ ಹುಡುಗರದಷ್ಟೇ ಅಲ್ಲ, ವಯಸ್ಸಾದ ಮುದುಕನ ಕಚ್ಚನ್ನು ಕೂಡ ಲೂಸ್ ಆಗುತ್ತೆ. ನಿನ್ನಂತ ಹೆಣ್ಣುಗಳು ಈ ರೀತಿ ಅರೆಮರೆ ಬಟ್ಟೆ ತೊಟ್ಟು ನಮ್ಮಂತ ಹುಡುಗರೆದುರಿಗೆ ಬಂದಾಗ ನಿನ್ನಂತ ಹೆಣ್ಣಿನ ಮೇಲೆ ಬರುವುದು ಸೋದರತಿ ಎಂಬ ಭಾವನೆ ಅಲ್ಲ, ಹಾದರ ಗಿತ್ತಿ ಎಂಬ ಭಾವನೆ. ಲೇ ನಿನ್ನಂತ ಹೆಣ್ಣುಗಳು ಈ ರೀತಿ ಬಟ್ಟೆ ತೊಟ್ಟು ತಿರುಗುವುದರಿಂದ ಲೇಖನೆ ರಸ್ತೆ ಬೀದಿಯಲ್ಲಿ ಮುಗ್ಧ ಬಾಲಕಿಯರ ಮೇಲೆ ಬಲಾತ್ಕಾರ, ಅತ್ಯಾಚಾರ ಆಗ್ತಾ ಇರೋದು. ಈ ಸಮಾಜ ಕೆಟ್ಟಿರೋದು ನಮ್ಮಂತ ಯುವಕರಿಂದ ಅಲ್ಲ, ನಿನ್ನಂತ ಹೆಣ್ಣುಗಳಿಂದ.
ಥು, ಮುಚ್ಚ ಬಾಯಿ ನಾಯಿ. ಅಂದ್ರೆ ನೀನು ಕೆಟ್ಟು ಹೋಗುತ್ತಿ ಎಂದು ಕಟ್ಟಿರುವ ನಾಲ್ಕು ಗೋಡೆ ಮಧ್ಯೆ ಇರ್ಬೇಕ ಈ ಹೆಣ್ಣಿನ ಜೀವನ. ನೀನು ಹೇಳುವ ಹಾಗೆ ಈ ಹೆಣ್ಣಿಗೆ ಸ್ವತಂತ್ರ ಬೇಡವೇ? ನಿಮ್ಮಂತ ಗಂಡುಗಳಿಗೆ ಅಂಜಿ ಈ ಹೆಣ್ಣಿನ ಸೌಂದರ್ಯ ಮುಚ್ಚಿಡ್ಬೇಕು ಅಂತ ಹೇಳ್ತಾ ಇದ್ದೀಯಾ?
सौंदर्य, अपनी हुस्न पर इतना नाज मत करे पगली, मुझे पता है तू रोज लगाती है फेयर एंड लवली। ಲೇ ಬಂಡ ಹೆಣ್ಣೆ, ಮೈ ತುಂಬಾ ಸೌಂದರ್ಯ ತುಂಬಿದೆ ಅಂತ ಹೇಳಿ ಇಂಥ ಹುಡುಗರ ಮುಂದೆ ಬಂದ್ ನಿಂತ್ರೆ ಸುಮ್ಮನೆ ಬಿಡಲ್ಲ ಕಣೆ. ಗೂಳಿ ಅಂತ ಹಾರಿ ನಿನ್ನ ಮ್ಯಾಲ ಬರ್ತಾರ ಎತ್ರ.
ದೂರ್ ಸರಿ ಆಚೆ. ನಿನ್ನ ಎಚ್ಚರದ ಮಾತುಗಳನ್ನ ಕೇಳಿ ಹುಚ್ಚರಂತೆ ನಟಿಸಿದ್ರೆ ಈ ಜಗತ್ತು ಹೇಳುತ್ತೆ ಹೆಣ್ಣಿನ ಸೌಂದರ್ಯಕ್ಕೆ ಬೆಲೆ ಕೊಡದ ಭಾರತೀಯ ಸಂಸ್ಕೃತಿ ಇದು ಎಂತದು ಅಂತ.
ವಾರೇ ಭಾರತ್ಗೆ ನಾರಿ ಯತ್ರು ನಾರಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ ಅಂತ ಹೇಳ್ತಾರೆ. ಎಲ್ಲಿ ಸ್ತ್ರೀಯರನ್ನು ಪೂಜೆ ಮಾಡ್ತಾರೋ ಅಲ್ಲಿ ದೇವಾನು ದೇವತೆಗಳೇ ಉದ್ಭವ ಆಗ್ತಾರೆ. ಇಂಥ ಅರೆ ಬೆತ್ತಲ ಹೆಣ್ಣನ್ನು ಪೂಜೆ ಮಾಡಿದ್ರೆ ಅದು ಯಾವ ಭಗವಂತ ಭೂಮಿ ಬರ್ತಾರೋ ಗೊತ್ತಿಲ್ಲ. ಲೇ ಹೆಣ್ಣೆ, ಇಡೀ ಜಗತ್ತಿನಲ್ಲಿ ಅತಿ ಹೆಚ್ಚು ಸೌಂದರ್ಯವತಿ ಹೆಣ್ಣುಗಳಿರುವುದು ಇದೇ ನನ್ನ ಭಾರತದಲ್ಲಿ ಅಂತ ಇಡೀ ಜಗತ್ತೇ ಬಾಯಿ ತುಂಬ ಹೊಗಳುತ್ತೆ. ನನ್ನ ದೇಶದ ಸಂಸ್ಕೃತಿಯ ಪ್ರಕಾರ ಮೈ ತುಂಬ ಸೀರೆಯನ್ನುಟ್ಟು, ಹಣೆಯಲ್ಲಿ ಕುಂಕುಮವನ್ನಿಟ್ಟು, ಕೈಯಲ್ಲಿ ಬಳೆಯನ್ನಿಟ್ಟು, ತಲೆ ತುಂಬ ಹೂವನ್ನು ಮುಡಿದು ಪವಿತ್ರವಾದ ಸೆರಗನ್ನು ಹೊತ್ತುಕೊಂಡು ಬರುವುದನ್ನು ನೋಡಿದರೆ ಈ ದೇಶದ ಪ್ರತಿಯೊಬ್ಬ ಗಂಡಿಗೂ ಕೂಡ ಕಾಮ ಎಂಬ ಹದ ಅಡಗಿ ಅಮ್ಮ ಎಂಬ ಮಮಕಾರ ಉಕ್ಕಿ ಹರಿಯುತ್ತೆ. ಅದಕ್ಕೆ ಕಣೆ ಬಲ್ಲವರು ಹೇಳಿದ್ದಾರೆ, ಭಾರತದ ಸಂಸ್ಕೃತಿಗೆ ತಲೆಬಾಗಿ ನಡೆಯುತ್ತೆ ಜಗತ್ತು ಅಂತ.
ಅಂದ್ರಿ ನಿನ್ನ ಮಾತಿನಂತೆ ತುಂಡು ಬಟ್ಟೆ ಹಾಕಿದ ತಕ್ಷಣ ತಪ್ಪು ಮಾಡ್ತೀವಿ ಅನ್ನೋದಕ್ಕೆ ಈ ಹೆಣ್ಣು ಮಾಡುವ ತಪ್ಪಾದ್ರೆ ಏನು?
ವೆರಿ ಗುಡ್, ತುಂಬಾ ಒಳ್ಳೆ ಪ್ರಶ್ನೆ ಕೇಳಿದೆ. ಹೆಣ್ಣು ಮಾಡುವ ತಪ್ಪಾದ್ರೂ ಏನು? ಪುಣ್ಯವಾದ ಈ ಭಾರತ ಮಾತೆ ಮಣ್ಣಿನಲ್ಲಿ ಪತ್ ಈ ರೀತಿ ಮಿಡಿ ಮ್ಯಾಕ್ಸಿ ಪಂಜಾಬಿ ಅಂತ ಬಟ್ಟೆಗಳನ್ನು ತೊಟ್ಟು, ಮುಖಕ್ಕೆ ಸ್ನೋ ಪೌಡರ್ ಬಡಿದುಕೊಂಡು, ತುಟಿಗೆ ಲಿಪ್ಸ್ಟಿಕ್ ಹಚ್ಚಿಕೊಂಡು, ಕೈಯಲ್ಲಿ ಬಳೆ ಇಲ್ಲದೆ, ಹಣೆಯಲ್ಲಿ ಕುಂಕುಮವಿಲ್ಲದೆ ಬರೀ ಬೋಳ ತಲೆಯಲ್ಲಿ ತಿರುಗ್ತಾ ಇದೆಯಲ್ಲ, ಇದು ತಪ್ಪಲ್ವಾ? ಹೊಟ್ಟೆ ಕಾಣುವ ಹಾಗೆ ಹೊಕ್ಕಳಗಳಿಗೆ ಬಟ್ಟೆಯನ್ನುಟ್ಟು, ಮೈ ಕೈ ಕಾಣುವ ಹಾಗೆ ಬ್ಲೌಸ್ಗಳನ್ನ ಹೊಲಿಸಿ, ರಟ್ಟೆ ಹಾಗೂ ಮುಂಡೆಗಳ ಮೇಲೆ ಲೋ ಮಾರ್ಕಿಂಗ್ ಕಿಂಡಿಗಳನ್ನ ಬಿಟ್ಟುಕೊಂಡು ನಮ್ಮಂತ ರಸಿಕರಿಗೆ ನಿನ್ನ ಗುಪ್ತ ಭಾಗಗಳನ್ನ ಪ್ರದರ್ಶನ ಮಾಡ್ತಾ ತಿರುಗ್ತಾ ಇದೆಯಲ್ಲಿ, ಇದು ತಪ್ಪಲ್ವಾ? ಹುಟ್ಟುವ ಮಗುವಿಗೆ ಅನ್ನ ನೀಡಲೆಂದು ಹೆಣ್ಣಿಗೆ ಸೃಷ್ಟಿಸಿದ ಬ್ರಹ್ಮ ಎದೆಯ ಮೇಲೆರಡು ಕುಚಗಳು, ಅದರಲ್ಲಿರಿಸಿದ ಅಮೃತದ ಕುಂಡವನ್ನ, ಅಂತ ಪವಿತ್ರವಾದ ಕುಂಡವನ್ನ ಪವಿತ್ರವಾದ ಸೆರಗೆಂಬ ಪದರಲ್ಲಿ ಬಚ್ಚಿಡದೆ ಯಾವನ ಒಬ್ಬ ಕಾಮಕ ಸುಳೆ ಮಗ ದುಡ್ಡು ಕೊಡ್ತೀನಿ ಅಂದಾಕ್ಷಣ ಅಂತ ಪವಿತ್ರವಾದ ಕುಂಡವನ್ನೇ ಮಾರಿಕೊಂಡು ಬರ್ತಿರಲ್ಲಿ, ಇದು ತಪ್ಪಲ್ವಾ? ಮಗಳು ಸಾಲಿ ಕಲೀಲಂತ ಸಿಟಿ ಸೇರ್ಸಿದ್ರೆ ಸಿಟಿಯಲ್ಲೊಬ್ಬ ಮಿಂಡನನ್ನ ಮಾಡಿ ಮಿಂಡನೊಂದಿಗೆ ಪಬ್ಬು ಬಾರು ತಿರುಗಿ ಕುಡಿದ ಮತ್ತಿನಲ್ಲಿ ಗರ್ಭ ಹೊತ್ತು ಹೊಟ್ಟೆಯಲ್ಲಿರುವ ಒಂದು ಹೆಣ್ಣು ಮಗುವನ್ನೇ ಒಂದು ಹೆಣ್ಣಾಗಿ ಭ್ರೂಣ ಹತ್ಯೆ ಮಾಡ್ತಿರಲ್ಲಿ, ತಪ್ಪಲ್ವಾ?
ಹಲೋ, ಈ ಸಮಾಜದಲ್ಲಿ ನಾನು ಒಬ್ಬಳೇ ಫ್ಯಾಷನ್ ಮಾಡ್ತೀನಿ ಅಂತ ತಿಳ್ಕೊಂಡಿದ್ದೀಯ? ಹಳ್ಳಿಯಿಂದ ಹಿಡಿದು ದಿಲ್ಲಿವರೆಗೆ ನಡೀತಾ ಇದೆ ಈ ಫ್ಯಾಷನ್. ಅಂತದ್ರಲ್ಲಿ ನಂದೇನು ಮಹಾ?
ಹೌದು, ಹಳ್ಳಿಯಿಂದ ದಿಲ್ಲಿ ತನ ನಡೆದಿದೆ ಫ್ಯಾಷನ್. ಬಟ್ ಇದು ದಿಲ್ಲಿ ಅಲ್ಲ, ಇದು ಹಳ್ಳಿ. ಏ ಬಂಡೆ ಹಳ್ಳಿ, ಈ ದೇಶದಲ್ಲಿ ಸಂಸ್ಕೃತಿ ಎಂಬುದು ಉಳಿದಿದ್ರೆ ಅದು ಕೇವಲ ಹಳ್ಳಿಯಲ್ಲಿ ಹುಟ್ಟಿರುವ ಹೆಣ್ಣು ಮಕ್ಕಳಿಂದ ಮಾತ್ರ, ನಿನ್ನಂತ ಶ್ರೀಮಂತ ಸೋಗಿನ ಬಿಡಾಡಿಗಳ ಹೆಣ್ಣುಗಳಿಂದ ಅಲ್ಲ. ನೋಡು, ನಾ ಇಷ್ಟೊತ್ತವರೆಗೆ ನಿನಗೆ ಮನುಷ್ಯನ ತರ ತಿಳಿಸಿ ಹೇಳ್ತಾ ಇದ್ದೀನಿ, ಇನ್ನು ನಾನು ರಾಕ್ಷಸ ತರ ನಿನ್ ತೋರಿಸ್ಬೇಕಾಗತ್ತೆ. ನೋಡು,
ಬೇಡ, ನಿಮ್ಗೆ ದಮ್ಮಯ್ಯ ಅಂತೀನಿ, ನನ್ನನ್ನು ಏನು ಮಾಡಬೇಡಿ ಪ್ಲೀಸ್, ಬಿಟ್ಟು ಬಿಡಿ ನನ್ನನ್ನು.
ನಿಮ್ಮಂತ ಹೆಣ್ಣುಗಳಿಗೆ ಯಾವ ರೀತಿ ತಿಳಿಸಿ ಹೇಳಿದ್ರು ನಿಮ್ಗೆ ಅರ್ಥನೇ ಆಗಲ್ಲ. ಯಾಕಂದ್ರೆ ಈ ದೇಶದಲ್ಲಿ ಮಹಾನ್ ಮಹಾನ್ ಗರತಿಯರು ಬಾಳೆ ಬೆಳಗಿದ್ದಾರೆ ಅನ್ನೋದು ನಿಮ್ಗೆ ಗೊತ್ತೇ ಇಲ್ಲಲ್ಲ. ಪುಣ್ಯವಾದ ಈ ಭಾರತ ಮಾತೆಯ ಮಣ್ಣಿನಲ್ಲಿ ಪತಿಯ ಪರಮಾತ್ಮನೆಂದು ಪತಿವ್ರತ ಪರೀಕ್ಷೆಯಲ್ಲಿ ನಿರತಳಾದ ಒಂದು ಹೆಣ್ಣಿಗೆ ಪತಿವ್ರತ ಪರೀಕ್ಷೆಗೆ ಎಂದು ಬಂದ ಬ್ರಹ್ಮ ವಿಷ್ಣು ಮಹೇಶ್ವರರಿಗೆ ಮೊಲೆ ಹಾಲುಣಿಸಬೇಕಾಗಿತ್ತು. ಅಂತ ಸಂದರ್ಭದಲ್ಲಿ ತನ್ನ ಪತಿಯ ಪಾದಗಳನ್ನು ಸಿಡಿಸಿ ಅವರನ್ನು ಶಿಶುಗಳನ್ನಾಗಿಸಿ ಮೊಲೆ ಹಾಲುಣಿಸಿ ಎತ್ತಿ ಜೋಗಳು ಹಾಡಿದ ಮಹಾಸತಿ ಅನಸೂಯ ತಾಯಿ ಕಣೆ ನಿಜವಾದ ಮಹಾಗರತಿ.
ಸತ್ತ ಗಂಡನ ಪ್ರಾಣವನ್ನು ಮರಳಿ ಪಡೆಯುವುದಕ್ಕಾಗಿ ಯಮನನ್ನೇ ಸೋಲಿಸಿ ಶಿವನೊಂದಿಗೆ ಹೋರಾಡಿ ಮತ್ತೆ ತನ್ನ ಸತ್ತ ಗಂಡನನ್ನು ಬದುಕಿಸಿದ ಸತ್ಯವಾನ ಸಾವಿತ್ರಿ ತಾಯಿ ಕಣೇ ನಿಜವಾದ ಮಹಾಗರತಿ. ಹುಚ್ಚು ಗಂಡನಿದ್ದರೂ ಕೂಡ ಮೆಚ್ಚ ಸಂಸಾರ ಮಾಡಿ ಅತ್ತಿನಿಗೆ ನೇರು ಅಚ್ಚಳಿಂದ ಬಿಸಿ ಸರ್ಪದಂತಿದ್ದರೂ ಕೂಡ ಅವರು ನೀಡುವ ಕಷ್ಟ ಕಾರ್ಪಣ್ಯಗಳನ್ನು ಸಹಿಸಿಕೊಂಡು ಮತ್ತೆ ತನ್ನ ಪತಿವ್ರತ ಶಕ್ತಿಯನ್ನ ಪುರಾಣ ಪುಣ್ಯಕಥೆಗಳಲ್ಲಿ ಮೆಟ್ಟಿ ಮೆರೆದ ಹೇಮರಡ್ಡಿ ಮಲ್ಲಮ್ಮ ತಾಯಿ ಕಣೇ ನಿಜವಾದ ಮಹಾಗರತಿ. ಒಂಬತ್ತು ತಿಂಗಳು ಒಂಬತ್ತು ದಿನ ತನ್ನುದರದಲ್ಲಿ ಹೊತ್ತು ಎತ್ತ ನವಜಾತ ಶಿಶುವಿನ ಪ್ರಾಣ ತುಂಡು ತುಂಡಾಗಿ ಕತ್ತರಿಸಿ ಹಾಕುತ್ತಿದ್ದ ಸ್ಟೇಷನ್ ಮಾಸ್ತರ್. ಎತ್ತರ ಇಂಥ ನೂರು ಮಕ್ಕಳನ್ನ ಹೆರಬಹುದು, ಆದರೆ ಶೀಲವೆಂಬುದು ಕೇವಲ ಗಂಡನಿಗೆ ಮಾತ್ರ ಮೀಸಲಿಟ್ಟಿದ್ದು ಅಂತ ಹಠ ತೊಟ್ಲಲ್ಲ ಆ ನನ್ನವ್ವ ಕಡ್ಲಿ ಮಟ್ಟಿ ಕಾಶಿಬಾಯಿ ಕಣೇ ನಿಜವಾದ ಮಹಾಗರತಿ. ಇನ್ನು ನಿನ್ನಂತ ಶ್ರೀಮಂತ ಸೋಗಿನ ಬಿಡಾಡಿ ಹೆಣ್ಣುಗಳು ನಾನು ಗರತಿ ಗರತಿ ಅಂತ ಬೆನ್ನು ತಟ್ಟಿಕೊಂಡ್ರೆ ನಮ್ಮಂತ ಕಾಮಕರು ಬಿಡೋದಿಲ್ಲ ಕಣೇ.
ಬೇಡ, ನಿಮ್ಗೆ ದಮ್ಮಯ್ಯ ಅಂತೀನಿ, ನನ್ನನ್ನು ಏನು ಮಾಡಬೇಡಿ ಪ್ಲೀಸ್.
ಏ ಮಗ, ಒಬ್ಬಳೇ ಸಿಕ್ಕಿದ್ದ ತಪ್ಕೋಬೇಕು ಅನ್ನೋ ಕಾಮುಕ ನಾನಲ್ಲ. ನಿನಗೆ ಈ ಸಮಾಜದಲ್ಲಿ ಮುಂಬರುವ ಪೀಳಿಗೆಗೆ ನೀನೊಂದು ಕೈಗನ್ನಡಿ ಹಂಗಂತ ತಿಳಿಸಿ ಹೇಳ್ತಾ ಇದ್ದೇನೆ. ನಾನು ಹೇಳೋ ಮಾತಲ್ಲಿ ಸ್ವಲ್ಪ ಏನಾದ್ರೂ ಅರ್ಥ ಮಾಡ್ಕೊಂಡು ಒಂದು ಹೆಣ್ಣಾಗಿ ಬಾಳ್ವೆ ಮಾಡು, ಬಹಳ ದಿನ ಬದುಕ್ತೀಯ. ಇಲ್ಲ ಅಂದ್ರೆ ನಾಲ್ಕು ಜನರ ಹೆಗಲ ಮೇಲೆ ಹೋಗ್ತೀಯ.
ಛೀ, ಈ ಊರಿನಲ್ಲಿ ಕಾಲಿಡಕ್ಕಿಂತ ಮುಂಚೆ ಮಂಗಳಾರತಿ ಮಾಡಿಬಿಟ್ನಲ್ಲ. ಇರಲಿ, ನನ್ನ ಅಣ್ಣನಿಗೆ ಹೇಳಿ ಇವನಿಗೊಂದು ಗತಿ ಕಾಣಿಸ್ಲೇಬೇಕು. ಹೌದು, ನಾನು ಚಿಕ್ಕವಳಿದ್ದಾಗ ಈ ಊರು ಬಿಟ್ಟು ಹೋಗಿದ್ದೆ. ಈಗ ನಮ್ಮ ಅಣ್ಣನ ಜಮೀನು ಎಲ್ಲಿದೆ ಅಂತ ಗೊತ್ತಾಗ್ತಾ ಇಲ್ಲ. ಈಗ ಯಾರನ್ನ ಕೇಳಬೇಕು?
ಇಲ್ಲ, ನನ್ನ ಅಣ್ಣ ಅದಕ್ಕೆ ತೋಟಕ್ಕೆ ಬರ್ತೀನಂತ ಹೇಳಿದ್ರು, ಇನ್ನೂ ಬರಲಿ ಇಲ್ವಲ್ಲ. ಹೊಟ್ಟೆ ಬೇರೆ ತುಂಬಾ ಹಸ್ದಿದೆ.
ರೀ ಮಿಸ್ಟರ್, ಈ ಊರಿನ ಶ್ರೀಮಂತ ಸಾಹುಕಾರ ಜಯರಾಜನ ಜಮೀನು ಎಲ್ಲಿದೆ ಅಂತ ಸ್ವಲ್ಪ ತೋರ್ತೀರಾ?
ಯಾರ್ದು? ಜಯರಾಜ್ ಸಾವುಕಾರ ಅವ್ರ ಜಮೀನ.
ಹಾ,
ಇಲ್ಲೇ ನಮ್ಮ ತೋಟದ ಪಕ್ಕದಲ್ಲಿ ಇದೆಯಲ್ಲ ಮುನ್ನೂರು ಎಕರೆ, ಇದೇ ಜಯರಾಜ್ ಸಾವುಕಾರ ಅವ್ರ ಜಮೀನು.
ಇಲ್ಲೇ ಇದೆಯಾ?
ಶೀಲಾ,
ಶಂಕರ್,
ನೀನೇನ್ ಶೀಲಾ ಇಲ್ಲಿ?
ಶಂಕರ್ ನೀನ್ ಇಲ್ಲಿ ಏನಿದೆ ನಿನ್ ವೇಷ?
ಏನಿಲ್ಲ, ಅಣ್ಣ ಅದಕ್ಕೆ ತೋಟಕ್ಕೆ ಬರ್ತೀನಂತ ಹೇಳಿದ್ರು, ಅದಕ್ಕೆ ದಾರಿ ಕೇಳ್ಕೊತ ನಿಂತಿದ್ದು. ನೀನೇನ್ ಇಲ್ಲಿ?
ಹೌದಾ ಶಂಕರ್, ಇದೇ ನಮ್ಮೂರು. ಈ ಊರಿನ ಜೈರ ಸಾಹುಕಾರ ನನ್ನ ಸ್ವಂತ ಅಣ್ಣ. ಹೌದು, ನೀನು?
ಇದೇ ನಮ್ಮೂರು, ಇದೇ ನಮ್ಮ ತೋಟ.
ಅಬ್ಬಾ, ಎಂತ ಆಶ್ಚರ್ಯ ನೋಡಿದೆ ಶಂಕರ್. ನಮ್ಮಿಬ್ಬರದು ಒಂದೇ ಊರಾದ್ರೂ ಗೊತ್ತೇ ಆಗ್ಲಿಲ್ಲ. ಆದ್ರೂ ನಮ್ಮಿಬ್ಬರ ಪ್ರೀತಿ ಮುರಿತು ಅಂತ ತಿಳ್ಕೊಂಡಿದ್ದೀವಿ. ಆದ್ರೆ ಆ ದೇವರು ಮತ್ತೆ ನಮ್ಮನ್ನು ಒಂದುಗೂಡಿಸಿದ. I love you Shankar, I love you.
ಬೇಡ ಶೀಲಾ, ಬೇಡ. ಇನ್ ಮುಂದೆ ನಮ್ಮ ಪ್ರೀತಿ ಮುಂದುವರಿದ್ ಬೇಡ.
ಶಂಕರ್, ಏನ್ ಮಾತನಾಡ್ತಾ ಇದೀಯಾ ನೀನು? ನಮ್ಮಿಬ್ಬರ ಬಗ್ಗೆ ಏನೇನು ಆಸೆ, ಎಷ್ಟೆಷ್ಟು ಕನಸುಗಳು ಕಟ್ಟಿಕೊಂಡಿದ್ವು ಅಂತ ಗೊತ್ತಲ್ಲ ನಿನಗೆ?
ಗೊತ್ತು ಶೀಲಾ, ಆಸೆ ಇಟ್ಟಿದ್ದು ನಿಜ, ಕನಸು ಕಟ್ಟಿದ್ದು ನಿಜ. ಆದ್ರೆ ನೀನ್ ಯಾರಂತ ನನಗ್ ಗೊತ್ತಿರ್ಲಿಲ್ಲ, ನಾನ್ ಯಾರಂತ ನಿನಗ್ ಗೊತ್ತಿರ್ಲಿಲ್ಲ.
ಅಂದ್ರೆ ನಿನಗೆ ನನ್ನನ್ನು ಸಾಕ್ಲಿಕ್ಕೆ ಆಗೋದಿಲ್ಲ ಅಂತ ನೇರವಾಗಿ ಹೇಳ್ತಾ ಇದ್ದೀಯಾ? ನೋಡು ಶಂಕರ್, ನಾವಿಬ್ರು ಮುಂಚೆ ಹೇಗಿದ್ದೀವೋ ಈಗಲೂ ಹಾಗೆ ಇದ್ದು ಬಿಡೋಣ. ಸಿಟಿಯಲ್ಲಿ ನನಗೆ ಯಾವ ಶ್ರೀಮಂತಿಕೆನೂ ಬೇಡ, ಆಸ್ತಿನೂ ಬೇಡ. ನಡಿ ಶಂಕರ್, ಈಗಲೇ ನಾವು ಇಬ್ರು ಸೇರಿ ಬೆಂಗಳೂರಿಗೆ ಹೋಗೋಣ.
ಬೇಡ ಶೀಲಾ, ಬಡವರ ಮನೆಯಲ್ಲಿ ಇದ್ದುಕೊಂಡು ಖಾರ ರೊಟ್ಟಿ ತಿಂದು ಬೆಳೆದವನು ನಾನು. ನಿನ್ನಂತವಳು ನನ್ನ ಮನೆಯಲ್ಲಿ ಒಯ್ದು ಇಟ್ಟರೆ ಮೆಚ್ಚುವನ ಆ ಭಗವಂತನು.
ನೋಡು ಶಂಕರ್, ಈಗ ತಾನೇ ನಮ್ಮಿಬ್ಬರದ್ದು ಬಿ ಎ ಮುಗ್ದಿದೆ. ಹೇಗೋ ನಮ್ಮಿಬ್ಬರಿಗೆ ನೌಕರಿ ಆಯ್ತಂದ್ರೆ ನಾನು ಮೇಲೂ ನೀನ್ ಕೀಳು ಎನ್ನುವ ಭ್ರಮೆನೇ ಇರೋದಿಲ್ಲ. ಏನಂತೀಯ ಶಂಕರ್?
ನೋಡ್ಸಿಲ್ಲ, ಮೊದಲೇ ಸೊಕ್ಕಿನವ ನಿನ್ನ ಅಣ್ಣ ಜಯರಾಜ, ಅದ್ರಾಗ ಮೊದಲೇ ಸಿಟ್ನವ ನನ್ನಣ್ಣ ಅರ್ಜುನ. ನಮ್ಮ ಪ್ರೀತಿ ವಿಷಯ ಅವರೊಬ್ಬರ ಕೈಯಾಗ ಸಿಕ್ಕ್ರ ಹುಲಿ ಬಾಯಾಗ ಮೇಕೆ ಸಿಕ್ಕಂತೆ ಆಗತ್ತೆ. ಅದಕ್ಕೆ ಬೇಡ್ಸಿಲ್ಲ.
ಶಂಕರ್, ನಮ್ಮ ಅಣ್ಣನ ಬಗ್ಗೆ ನೀನೇನು ಚಿಂತಿಸಬೇಡ. ಯಾಕಂದ್ರೆ ಈ ವಿಷಯ ಆದಷ್ಟು ಬೇಗ ನನ್ನ ಅಣ್ಣನಿಗೆ ತಿಳಿಸುವ ಜವಾಬ್ದಾರಿ ನನಗಿರ್ಲಿ. ಒಟ್ಟಿನ ಮೇಲೆ ಆ, ನೀವು ನನ್ನನ್ನು ಮದುವೆ ಆಗ್ತೀರಾ ತಾನೇ?
ಆಯ್ತಿಲ್ಲ, ನಿನ್ನ ಇಷ್ಟದಂತೆ ಆಗ್ಲಿ.
ಆಯ್ತು ನನ್ನ ರಾಜ.
ಓ ಪ್ರೇಮಿಯೇ, ಬಾ ಪ್ರೇಮಿಯೇ, ಓ ಪ್ರೇಮಿಯೇ, I love you, I love you. ಹೃದಯವನ್ನು ದೇಗುಲ ಪ್ರೀತಿಗೆ ದೇವರು, ಹೃದಯವನ್ನು ದೇಗುಲ ಪ್ರೀತಿಗೆ ದೇವರು, ಕಾಯ ವಾಚ ಮನಸ ಆರಾಧಿಸೋ, ಕಾಯ ವಾಚ ಮನಸ ಆರಾಧಿಸೋ. ಓ ಪ್ರೇಮಿಯೇ, ಬಾ ಪ್ರೇಮಿಯೇ, ಓ ಪ್ರೇಮಿಯೇ, I love you, I love you.
ಕೋಟಿ ನಕ್ಷತ್ರ ಮಿನುಗಿದರು ಆಕಾಶವೋ ಮೆಲ್ಲಗೆ ಬಲ್ಲೆ ಆ ಚಂದ್ರನಿಲ್ಲದೆ. ಯಾರ ನಗೆಯ ಕಂಡರು ನಿನ್ನ ನಗೆಯ ಹುಡುಕಾಟ. ನನ್ನ ಕಣ್ಣಲ್ಲಿ ನಿನ್ನ ಬಿಲ್ವವೇ, ನನ್ನ ನೆರಳಲ್ಲಿ ನಿನ್ನದೇ ಛಾಯೆ. ಏನಿದು ಮಾಯೆ, ಏನಿದು ಮಾಯೆ. ಹೃದಯವೊಂದು ದೇಗುಲ, ಪ್ರೀತಿಯೇ ದೇವರು, ಕಾಯವ ಮನಸ ಆರಾಧಿಸೋ. ಲಾ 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 ಲಾ.